ನಮಸ್ತೆ, welcome back to my channel. ಇದು Rishivlogs kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸದ್ಯದಲ್ಲಿ ಟ್ರೆಂಡಿಂಗ್ ಇರೋ ಖುಷ್ಬು ಅವರ ಸ್ಕಿನ್ ಸೀಕ್ರೆಟ್ ಆಯಿಲ್ನ ರಿವೀಲ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಒನ್ ಮಂತಿಂದ ಟ್ರೈ ಮಾಡಿ ಒಳ್ಳೆ ರಿಸಲ್ಟ್ ಬಂದಿದೆ. ಅದಾದಮೇಲೆ ನಾನು ನಿಮ್ಗೆ ತೋರಿಸ್ತಾ ಇರೋದು. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನಿವತ್ತಿಲ್ಲಿ ಈ ಆಯಿಲ್ನ ಮಾಡೋದಕ್ಕೆ ಒಂದು ಕ್ಯಾರೆಟ್, beetroot ಮತ್ತು ಸ್ವಲ್ಪ ಗುಲಾಬಿ ಎಲೆಗಳನ್ನ ತಗೊಂಡಿದ್ದೀನಿ. ಮೊದಲಿಗೆ ಈ ಕ್ಯಾರೆಟ್ ಮತ್ತು beetroot ಎರಡನ್ನೂ ಕೂಡ ತುರ್ಕೊಳ್ಳೋಣ. ಈ ಕ್ಯಾರೆಟ್ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಅದರಿಂದ ಏನು ಬೆನಿಫಿಟ್ಸ್ ಇದೆ ಅಂದರೆ ಸ್ಕಿನ್ನ ತುಂಬ ಗ್ಲೋಯಿಂಗ್ ಮಾಡುತ್ತೆ, ಜೊತೆಗೆ ಸ್ಮೂತ್ ಮತ್ತು ಸಾಫ್ಟ್ ಸ್ಕಿನ್ ಆಗುತ್ತೆ, ಫ್ರೆಶ್ ಫೀಲ್ ಇರುತ್ತೆ. ಈಗ ನಾನಿಲ್ಲಿ ಕ್ಯಾರೆಟ್ ಮತ್ತು beetroot ಎರಡನ್ನೂ ಕೂಡ ತುರಿದಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆನ ಕಾಯೋಕ್ಕಿಟ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ, ಕೋಕೋನಟ್ ಆಯಿಲ್. ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋಣ. ನಾನು ಮೊದಲೇ ಮಾಡಿಟ್ಕೊಂಡು ಇಟ್ಕೊಂಡಿರೋದ್ರಿಂದ ಅದು ಕೂಡ ಇದೆ, ಹಂಗಾಗಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ ನಿಮ್ಗೆ ತೋರ್ಸೋಕ್ಕೆ ಅಂತ. ಈಗ ಇಲ್ಲಿ ಎಣ್ಣೆ ಕಾದಿದೆ. ಅದಕ್ಕೆ ನಾನಿವಾಗ ಏನು ತುರಿದಿಟ್ಕೊಂಡಿದ್ದೆ ಕ್ಯಾರೆಟ್ ಮತ್ತು beetroot ಮತ್ತು ಸ್ವಲ್ಪ ಗುಲಾಬಿ ಎಲೆಗಳು, ಅದನ್ನು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಲ್ಲ, ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಅದರ ಅಂಶನ ಬಿಟ್ಕೋಬೇಕು. ಆ ರೀತಿ ಕಡಿಮೆ ಉರಿನಲ್ಲೇ ಅದನ್ನು ಚೆನ್ನಾಗಿ ಎಣ್ಣೆಲಿ ಬಣ್ಣ ಬಿಡೋ ಥರ ಬೇಯಿಸ್ಕೊಳ್ಳೋಣ. ಹಾಗೆ beetroot ಬಂದು ನಮ್ಮ ಮುಖ ಸುಕ್ಕುಗಟ್ಟೋದನ್ನು ತಡೆಯುತ್ತೆ. ಅಂದರೆ ಏಜಿಂಗಾಗಿ ಕಾಣ್ತೀವಲ್ಲ, ಅದನ್ನು ತಡೆಯುತ್ತೆ, ಮುಖ ಸುಕ್ಕುಗಟ್ಟದೆ ಇರೋ ಥರ ನೋಡ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ಲ, ಆಗಲೇ ಸ್ವಲ್ಪ ಬಣ್ಣ ಬಿಟ್ಟಿದೆ, ಅದರ ಅಂಶನ ಬಿಡ್ತಾ ಇದೆ beetroot ಮತ್ತು ಕ್ಯಾರೆಟ್ ಮತ್ತು ಗುಲಾಬಿ ಎಲೆಗಳು. ಕಾಣ್ತಾ ಇದೆಯಾ ನಿಮಗೆ? ಅದು ತುಂಬ ಚೆನ್ನಾಗಿದೆ ಈ ಗ್ಲೋಯಿಂಗ್ ಆಯಿಲ್. ನನಗಂತೂ ತುಂಬ ಆಶ್ಚರ್ಯನೇ ಆಯಿತು. ಅಂದರೆ ಇದನ್ನು ಬರೀ ಮುಖಕ್ಕೆ ಅಂತಲ್ಲ, ಕೈಗೆ ಕಾಲಿಗೆಲ್ಲ ಹಚ್ಕೋಬೋದು. ಸಿಮ್ನಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಒಳ್ಳೆ ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ ಅದನ್ನು. ಎಣ್ಣೆಲಿ ಅದು ಕಲರ್ ಬಿಡಬೇಕು. ನಾವೇನು ಕ್ಯಾರೆಟ್ ಮತ್ತು beetroot ಮತ್ತು ಈ ಗುಲಾಬಿ ಎಲೆಗಳನ್ನ ಹಾಕಿದ್ದೀವಲ್ಲ, ಅದು ಅದ್ರ ಬಣ್ಣನ ಬಿಟ್ಕೋಬೇಕು ಎಣ್ಣೆಲಿ. ಆ ರೀತಿ ಚೆನ್ನಾಗಿ ನೋಡ್ತಾ ಇದ್ದೀರಲ್ಲ ಇವಾಗ ಯಾವ ಕಲರ್ ಆಗಿದೆ, ಅದು ಗೋಲ್ಡ್ ಕಲರ್ ಥರ ಆಗಿದೆ, ಅದ್ರ ಅಂಶ ಎಲ್ಲ ಬಿಟ್ಕೊಂಡು ಅದನ್ನು ಈ ರೀತಿಯೇ ಹಾಗೆ ಬೇಯಿಸ್ಕೊಳ್ಳಿ. ಇದನ್ನು ನೈಟ್ ಬೇಕಾದರೂ ಹಚ್ ಹಚ್ಕೊಂಡು ಮಲ್ಕೊಳ್ಳಿ. ಇಲ್ಲಾಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಫ್ರೀ ಇದ್ದರೆ ಅದನ್ನು ಎಣ್ಣೆನ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡಿಕೊಂಡು ಆಮೇಲೆ ಮುಖ ತೊಳ್ಕೊಳ್ಳಿ. ಇದನ್ನು ಡೈಲಿ ಹಚ್ಚೋಕೆ ಹೋಗಬೇಡಿ, ಒಂದು ತ್ರೀ ಡೇಸ್ಗೆ ಒನ್ ಟೈಮು ಹಚ್ಕೊಳ್ಳಿ. ಇದಕ್ಕೆ ಬೇಕು ಅಂದರೆ ವಿಟಮಿನ್ ಸಿ ಆಯಿಲ್ ಕೂಡ ಮಿಕ್ಸ್ ಮಾಡ್ಕೋಬೋದು, ಆದರೆ ನಾನಿಲ್ಲೇನು ಮಿಕ್ಸ್ ಮಾಡ್ಕೊಂಡಿಲ್ಲ. ನೋಡ್ತಿದ್ದೀರಲ್ಲ ಎಷ್ಟು ಬೇಗ ಆಗೇ ಹೋಯಿತು. ನಾವು ಅಂಗಡಿನೆಲ್ಲ ದುಡ್ಡು ಕೊಟ್ಟು ತರೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ಸ್ಕಿನ್ಗೂ ತುಂಬ ಒಳ್ಳೆಯದು. ಈ ರೀತಿ ಆಯಿಲ್ ರೆಡಿ ಆದಮೇಲೆ ಸೋಸ್ಕೊಳ್ಳಿ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಕಲ್ಲರಾಗಿ ಬಂದಿದೆ ಅಂತ. ಅದನ್ನು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಒಂದು ಡಬ್ಬಿಗೆ ಹಾಕ್ಕೊಂಡು. ನೋಡಿ, ನಾನು ಟ್ರೈ ಮಾಡಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ. ನಾನು ಮಾಡಿದ ಈ ಆಯಿಲ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.